Ajji pulli ನೋಡಿ. ಸಚಿನ್ ಮನೆಗೆ ಹೊಸ ಅಡುಗೆ ಭಟ್ರು ಬಂದಿದ್ದಾರೆ. ಆ?
ಧರ್ಮಕ್ಕೆಲ್ಲ ಕೊಡ್ತೇವೆ.
ಧರ್ಮಕ್ಕೆಲ್ಲ ಕೊಡ್ತೀರಾ?
ಅದೇ ಕೊಟ್ಟದಿದೆ ಎರಡು ಕೆಜಿ ಕೋಳಿ ಮತ್ತೆ
ಮತ್ತೆ
ಮತ್ತೆ ಕಬಾಬ್.
ಈ ವಾರದ ಕ್ವೆಶನ್ ಏನಪ್ಪ ಅಂತ ಹೇಳಿದ್ರೆ, Hi, welcome back to Vijay Kavitha's world YouTube channel. So ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಯಾಕಂತ ಹೇಳಿದ್ರೆ ನನ್ನ ಮಗಳು ಬೇಗ ಎದ್ದು ಇವತ್ತು ಎಲ್ಲರ ನೆಬ್ಬಿಸಿದಾಳೆ, ಅಂದ್ರೆ ಕೂದಲೆಲ್ಲ ಎಳ್ದು. ಸೊ ನೋಡುವ ಇವತ್ತು ಸಂಜೆ ತನಕ ಏನಾಗುತ್ತೆ ಅಂತ. ಸೊ ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಏ ಲಚ್ಚು, ಆ ಕೈ ಕೈ ಲಚ್ಚು, ಆ ಗಂಕರು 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 ಗಂಕರು. ಏಯ್ ಏಯ್. ಪುನಾರ್ಪುಳಿಯ ಸಿಪ್ಪೆ ಎಲ್ಲ ಒಣಗ್ಲಿಕ್ಕೆ ಇಟ್ಟಿದ್ದಾರೆ. ಪಿತ್ತಕ್ಕೆಲ್ಲ ಒಳ್ಳೇದು. ಪುನಾರ್ಪುಳಿ ಜ್ಯೂಸ್ ಮಾಡಿ ಕೊಡಿದ್ರೆ ಸ್ಟ್ರಾಂಗ್ ಜ್ಯೂಸ್. ಮತ್ತೆ ಇಲ್ಲೊಂದು ಮಣ್ಣಿನ ಮಡಿಕೆ ಕಾಣ್ತಾ ಉಂಟಾ? ಎಂತಕ್ಕೆ ಗೊತ್ತುಂಟ ಇಟ್ಟದ್ದು? ಇದರಲ್ಲೆಲ್ಲ ಫುಲ್ ಬಜಕ್ರೆ ಉಂಟು. ಬಜಕ್ರೆ ಅಂತ ಹೇಳಿದ್ರೆ ಎಲೆ ಎಲ್ಲ ಒಣಗಿದ ಎಲೆ. ಯಾಕಂತ ಹೇಳಿದ್ರೆ ಇದು ಸೊಳ್ಳೆಗೆ, ತುಂಬ ಸೊಳ್ಳೆ ಅಂದರೆ ಈ ಸಣ್ಣ ಸಣ್ಣ ಸೊಳ್ಳೆ ಇರ್ತದಲ್ವ, ನೀರು ಸೊಳ್ಳೆ ಅಂತ ಹೇಳ್ತಾರೆ ನೋಡಿ. ಸೊ ಅದೆಲ್ಲ ಇದರಲ್ಲಿ ಓಡಿ ಹೋಗ್ತದೆ. ಅದಕ್ಕೆ ರಾತ್ರಿ ಇದನ್ನು ಹೊಗೆ ಹಾಕಿಟ್ರೆ ಸ್ವಲ್ಪ ಸೊಳ್ಳೆಗಳಿಗೆ ಮುಕ್ತಿ. ಈ ಅಂಗಡಿಯಿಂದ ತರೋದೆಲ್ಲ ಕೆಮಿಕಲ್ ಅಲ್ವಾ, ಸ್ಮೆಲ್ ಇರ್ತದೆ. ಸೊ ನೋಡಿ ಅಪ್ಪೆ ಮಗಳು ಮಲಗಿದ್ದು, ಅಪ್ಪೆ ಮಗಳಿಗೆ ಚಂದ ನಿದ್ದೆ. ಏಯ್, ಅದು ಕೂಡ ಮಲಗಿದ್ದು ನೋಡಿ. ಹ್ಮ್ ಹ್ಮ್ ಎಲ್ಲಿ ಬೆಚ್ಚ ಬೆಚ್ಚ ಸಿಗ್ತದೆ, ಎಲ್ಲಿ ಬಟ್ಟೆಗಳಿರ್ತದೆ ಅಲ್ಲಿ ಹೋಗಿ ಮಲಗುದು ನೋಡಿ. ಆ ಜಡೆ ತೆಗೆದು ನೋಡಿ. ಏಯ್ ಏರ್ ಬುಪ್ಪುನು ಬುಪ್ಪುನೇರು ಗೊಂಕರು ಗಂಕರು ಗಂಕರು.
ಅಚ್ಚು, ಏ ಲಚ್ಚು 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 ಲಚ್ಚು, ಇದು ಲಚ್ಚ, ಇನ್ನೊಬ್ಬದ್ರ ಲಚ್ಚ. ಅಜ್ಜಿ ಮತ್ತು ಪುಲ್ಲಿ ಮಲಗಿದ್ದಾರೆ ಇಲ್ಲಿ. ಹಾ, ಇಬ್ಬಿ. ಹ್ಮ್. ಈಗ ಅವಳಿಗೆ ನಿದ್ದೆ ಬರ್ತುಂಟು. ಎಲ್ಲರನ್ನು ಎಬ್ಬಿಸಿ ಮತ್ತೆ ನಿದ್ದೆ ಮಾಡುದು ಇವಳು. ಆ ಈರೆ ಇನ್ನ ಬಗ್ಗೆ ಬರ್ಪುನೆ. ಹ್ಮ್. ಆ ಗೋಕರು ಗೋಕರು ಗೋಕರು. ಗೈಸ್, ಈಗ ಒಂಬತ್ತು ಗಂಟೆ ಆಯಿತು. ಸೊ ಈಗ ಕೆಲವು ಆಯಿಲ್ ಎಲ್ಲ ಬುಕ್ ಮಾಡಿದ್ದು ಪಾರ್ಸೆಲ್ ಕಳಿಸ್ಲಿಕ್ಕೆ ಉಂಟು. ಒಂದು ಮೆಡಿಕಲ್ ಶಾಪಿಗೆ ಮೂವತ್ತು ಹೇರ್ ಆಯಿಲ್ ಬಾಟಲ್, ಮತ್ತು ಒಂದು ಹನ್ನೊಂದು ಹೇರ್ ಆಯಿಲ್ ಬಾಟಲ್ ಮಂಗಳೂರಿಗೆ, ಮತ್ತು ಕೆಲವು ಹೀಗೆ ಆರ್ಡರ್ ಮಾಡಿದ್ದಾರೆ, ಒಂದು ಎರಡು ಆ ಥರ ಎಲ್ಲ ಮಾಡಿದ್ದಾರೆ. ಸೊ ಅವರಿಗೆಲ್ಲ ಈಗ ಪಾರ್ಸೆಲ್ ಕೊಟ್ಟು ಬರಬೇಕು, ಕೊರಿಯರ್ ಮಾಡಿ ಬರಬೇಕು. ಸೊ ಕೆಲವು ಬಸ್ಸಲ್ಲಿ ಹಾಕಲಿಕ್ಕೆ, ಮತ್ತು ಸೊ ಅದೆಲ್ಲ ಕೆಲಸ ಆಗಬೇಕಿನ್ನು. ಸೊ ಹೋಗ್ಲಿಕ್ಕೆ ಉಂಟೀಗ. ಸೊ ಮತ್ತೆ ಸಿಗೋಣ, ಬಾಯ್. ಸೊ ಈ ಸಲದ ಹೇರ್ ಆಯಿಲ್ ಕೂಡ ರೆಡಿಯಾಗಿದೆ. ಈ ಸಲ ಬ್ಯಾಕ್ ಟು ಬ್ಯಾಕ್ ತುಂಬ ಆರ್ಡ್ರ್ ಬಂದಿರೋದ್ರಿಂದ ವಾರದಲ್ಲಿ ಎರಡು ಸಲ ಆಯಿಲ್ ಪ್ರಿಪೇರ್ ಮಾಡ್ತಿದ್ದೇವೆ. ಸೊ ಇದು ಹತ್ತು ಲೀಟರ್, ಇನ್ನು ಕೂಡ ಮಾಡಲಿಕ್ಕೆ ಉಂಟು. ಸೊ ಸದ್ಯಕ್ಕೆ ಆರ್ಡ್ರ್ ಇದೆ, ಸೊ ಹಾಗಾಗಿ ಹತ್ತು ಲೀಟರ್ ಮಾಡಿಟ್ಟಿದ್ದೇವೆ. ಸೊ ಇದನ್ನು ಪ್ಯಾಕಿಂಗ್ ಮಾಡಬೇಕು. ಇದೆಲ್ಲ ಆರಿಸಿಟ್ಟಂತಹ ಆಯಿಲ್ ಆಯಿತಾ, ಅಂದರೆ ಇದರದ್ದು ಇದೆಲ್ಲ ತೆಗೆದಿದ್ದೇವೆ, ಸೊಪ್ಪು ಇದು ಗಿಡಮೂಲಿಕೆ ಎಲ್ಲ ಉಂಟಲ್ಲ ಅದೆಲ್ಲ ತೆಗೆದಿದ್ದೇವೆ. ಈಗ ವಾಪಸ್ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇವೆ. ಈ ಸಲ ಜಮ್ಮು ನೇರಳೆ ಆಗಿದೆ, ದೊಡ್ಡ ದೊಡ್ಡ ಜಮ್ಮು ನೇರಳೆ, ಬಟ್ ತಿನ್ನಲಿಕ್ಕೆ ಆಗಲಿಕ್ಕಿಲ್ಲ, ಯಾಕಂತ ಹೇಳಿದ್ರೆ ಮಳೆ ಬಿದ್ದು ಎಲ್ಲ ಚಪ್ಪೆ ಚಪ್ಪೆ ಆಗಿದೆ. ಫುಲ್ ಉಂಟು ನೋಡಿ ಅಲ್ಲಲ್ಲಿ ಕಾಣ್ತದಲ್ವಾ, White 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 white. ಬೇಕಾದ್ರೆ ಬನ್ನಿ ಆಯಿತಾ, ಜಮ್ಮು ನೇರಳೆ ತುಂಬ ಉಂಟು. ನಾವು ತಿನ್ನೋದಿಲ್ಲ, ನನಗೆ ಶೀತ ಆಗ್ತದೆ ಅಂತ ಭಯ. ಫುಲ್ಲು ಉಂಟು. ಮತ್ತು ಹಲಸಿನ ಹಣ್ಣು ಖಾಲಿ ಗೈಸ್, ಮೊನ್ನೆ ಅಮ್ಮ ತೆಗೆದ್ರಲ್ವಾ, ಆನಂತರ ಹಲಸಿನ ಹಣ್ಣಿಲ್ಲ, ಇನ್ಯಾವಾಗ ಗೊತ್ತಿಲ್ಲ ಆಗೋದು. ಕಾಯಿ ಕೂಡ ಇಲ್ಲ. ಅಲ್ಲಿ ನೋಡಿ ಜಮ್ಮು ನೇರಳೆ ರಾಶಿ ರಾಶಿ ಉಂಟು.
ಕೋಳಿ ಮೊಟ್ಟೆ ಇಡ್ಲಿಕ್ಕೆ ಕೂತಿದೆ ನೋಡಿ, ನಮ್ದು ಊರಿನ ಕೋಳಿ. ಎರಡು ಕೋಳಿ ಉಂಟಾ ಅಂತ ಮನೆಯಲ್ಲಿ? ಹೌದು, ಇದು ಮೊಟ್ಟೆ ಇಟ್ಟಿದೆ, ಮೊನ್ನೆಯಿಂದ ಮೊಟ್ಟೆ ಇಡ್ತುಂಟು, ಅದಕ್ಕೆ ನನಗೆ ಜೋರು ಮಾಡ್ತುಂಟು ನೋಡಿ. ಜೋರು ಮಾಡ್ತೀಯಾ? ಒಬ್ಬೋ
ಲಕ್ ಹಾಕೆ ಹಾಕೆ ಹಾಕೆ
ajji pulli ನೋಡಿ.
ಜುಪ್ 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 ಲಕ್ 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 ಜುಪ್ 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 ಲಕ್ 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 ಲಕ್.
ಸಚಿನ್ ಮನೆಗೆ ಹೊಸ ಅಡುಗೆ ಭಟ್ರು ಬಂದಿದ್ದಾರೆ.
ಪಾಡಿಲ್ಲ.
ಕಬಾಬ್ ಮಾಡ್ತಿದ್ದಾರೆ ಅಡಿಗೆ ಭಟ್ರು, ಸ್ಪೆಷಲ್ ಕಬಾಬ್. ಆರ್ಮಿ ಮ್ಯಾನ್ ಇತ್ತೆ ಕರೆಕ್ಟ್ ಒಂಚೂರು.
ಅದು ಮಾಡ್ಕೊಂಡು.
ಅವು ಕಬಾಬ್ ಕಾಯ್ಪುನಾಗ ಕೆಬಿಕ್ಲ ದಿಯೋಡ ಆ ಅಂದ ಓ
ಹ್ಮ್ ಪುಂಡಿ ಬೇಕು ಪುಂಡಿ ಬೇಕು ಅಂತ
ಪುಂಡಿ ಬೇಪ ಒಂದು
ಆಯ್ತು.
ಆತ ಜಂದು ಫಸ್ಟ್ ರೌಂಡಾ? ಫಸ್ಟ್ ರೌಂಡಾ?
ಒಂದು ಸ್ಯಾಂಪಲ್ ಅರ್ಬೋದು, ಒಂದು ಚಾಪಲ್ ಆಯ್ತು.
ಸ್ಯಾಂಪಲ್ ಮೂಲುಂಡು. ಹಾ ಕಬಾಬ್ ಬುಡೊಂದಿಲ್ಲ ಇರ್ವಲ್ಲ.
ಮತ್ತೆ ಎಣ್ಣೆ ರಟ್ಟ ಬೆತ್ತೆ.
ಅಡಿಗೆ ಭಟ್ರು ಐಜಿ
ಅದೇ ಮಿಕ್ಸರ್ ಅಂತ ಮಾಡ್ತೀನಿ.
ಟೇಸ್ಟ್ ನೋಡ್ಲಿಕ್ಕೆ ಬಂದ ಸಂಜು.
ಬೇಡ.
ಅವು ಲೈಟ್ ಹಾಕೊಂಡಿ. ಹಾ ಇತ್ತ ಸರಿ ಬರ್ಬಿಡು.
ಆಪಲ್.
ಆರ್ಮಿ ಮ್ಯಾನ್ ಬಂದು ಅಡುಗೆ ಭಟ್ರಾಗಿದ್ದಾರೆ.
ಹೌದೇ ಬಾರಿ.
ಅವಡ್ಡ ಖುಷಿ ಆಗ.
ಕೈ ಕಾಲು
ಕಾಲು ಅಂದ
ದಂಡದುಲ್ಲ. ಗೆಲ್ಲು ಕೈ ಕಾಲು ಗೆಲ್ಲೆ ಅದ.
ಶುಭನ್ ಗಿಲ್ಲು ಗಿಲ್ಲು ತೋರದ ಗಿಲ್ಲು.
ಅತ
ನುರ್ಗಿದ ಕಪ್ಪು ಬಾರ್ದು.
ನೋಡಿ ಗೈಸ್, ಆಗ ಮುಖ ಕಾಣ್ಲಿಲ್ಲ, ಇವರೇ ಅಡಿಗೆ ಭಟ್ರು, ಸಚಿನ್ ಮನೆಯ ಹೊಸ ಅಡಿಗೆ ಭಟ್ರು. ಅದ ಏಪ ಜಾಯ್ನ್ ಆಯ್ನಿ? ಆ
ನಮ್ಮಕ್ಕೆಲ್ಲ ಕೊಡ್ತೇವೆ.
ಧರ್ಮಕ್ಕೆಲ್ಲ ಕೊಡ್ತೀರಾ?
ಅದೇ ಕೊಟ್ಟದಿದೆ ಎರಡು ಕೆಜಿ ಕೋಳಿ ಮತ್ತೆ
ಮತ್ತೆ
ಮತ್ತೆ ಕಬಾಬ್.
ಮಾಂಗಲ್ಯ ಸೆಂಟಿಮೆಂಟ್ ಆಗ್ಬಿಟ್ರೆ.
ಒಂದು ಕೆಜಿ ಒಂದು ಈಗ ಬತ್ತಲ್ಲ ಬಾಯಲ್ಲಿ ಒಂದು ಕೆಜಿಗೆ ಕೊಡ್ತೇವೆ ಒಂದು ಕೆಜಿ ಮತ್ತೆ ಯಾಕಂದ್ರೆ ಕೊಟ್ಟಿದ್ದೆ.
ಆ ಆ ಸರಿ, ಬರ್ಬೇಕು. ಎಸ್, ಇವತ್ತಿನ ಕ್ವೆಶನ್ ಏನಪ್ಪಾ ಅಂತ ಹೇಳಿದ್ರೆ, ತುಂಬಾ ದಿನ ಆಯ್ತಲ್ಲ ಕ್ವೆಶನ್ ಕೇಳದೆ. ಸೊ ಈ ವಾರದ ಕ್ವೆಶನ್ ಏನಪ್ಪಾ ಅಂತ ಹೇಳಿದ್ರೆ, ಈ ಒಂದು ವಾರದ ವ್ಲಾಗ್ ಅಲ್ಲಿ, ಒಂದು ವ್ಲಾಗ್ ಅಲ್ಲಿ ನಾನೊಂದು ಶಿವನ ವಿಗ್ರಹವನ್ನ ತೋರಿಸಿದ್ದೆ, ದೊಡ್ಡ ಶಿವನ ವಿಗ್ರಹ. ಸೊ ಯಾವ ವ್ಲಾಗ್ ಅಂತ ಹೇಳೋದಿಲ್ಲ, ಈ ಒಂದು ವಾರದ ವ್ಲಾಗ್ ಅಲ್ಲಿ ಮೊನ್ನೆ ಸೋಮವಾರದಿಂದ ಹಿಡಿದು ಇವತ್ತು ಶುಕ್ರವಾರ. ಸೊ ಶುಕ್ರವಾರದವರೆಗಿನ ಒಂದು ವ್ಲಾಗ್ ಅಲ್ಲಿ ಶಿವನ ವಿಗ್ರಹವನ್ನ ತೋರಿಸಿದ್ದೆ, ದೊಡ್ಡ ಶಿವನ ವಿಗ್ರಹ. ಆ ಶಿವನ ವಿಗ್ರಹಕ್ಕೆ ಆ, ಎಷ್ಟು ಗೋಣಿ ಸಿಮೆಂಟ್ ಅನ್ನ ಹಾಕಿದ್ದಾರೆ ಅಂತ ನಾನು ಹೇಳಿದ್ದೇನೆ ಆ ವ್ಲಾಗ್ ಅಲ್ಲಿ. ಸೊ ಎಷ್ಟು ಗೋಣಿ ಸಿಮೆಂಟ್ ಅಂತ ನೀವು ಹೇಳ್ಬೇಕು, ಬೇಗ ಬೇಗ comment ಮಾಡಿ. ಸೊ comment ಮಾಡೋದು ಒಂದು ರೂಲ್ಸ್, ರೂಲ್ಸ್ ಎಲ್ರಿಗೂ ಕೂಡ ಗೊತ್ತಿದೆ, ಬಟ್ ಹೊಸೊಬ್ರಿಗೆ ಏನಪ್ಪ ರೂಲ್ಸ್ ಅಂತ ಹೇಳಿದ್ರೆ, ಹೊಸೊಬ್ರಿಗೆ ಹೊಸೊಬ್ರಿಗೆ ಗೊತ್ತಾಗ್ಬೇಕಲ್ವಾ. ಸೊ ಹಾಗಾಗಿ ರೂಲ್ಸ್ ಏನಪ್ಪಾ ಅಂತ ಹೇಳಿದ್ರೆ, ಬರೀ ಇಪ್ಪತ್ನಾಲ್ಕು ಗಂಟೆ ಟೈಮ್. ಇವತ್ತು ಶುಕ್ರವಾರ. ಸೊ ಈ ವ್ಲಾಗ್ ಹೋಗುವಂಥದ್ದು ಒಂದು ಗಂಟೆಗೆ. ಸೊ ನಾಳೆ ಒಂದು ಗಂಟೆ ತನಕ ಟೈಮ್ ಇರ್ತದೆ, ಇಪ್ಪತ್ನಾಲ್ಕು ಗಂಟೆ ಮಾತ್ರ ಟೈಮ್. ಸೊ ಇಷ್ಟರ ಒಳಗೆ ಯಾರೆಲ್ಲ comment ಅಲ್ಲಿ ಕರೆಕ್ಟ್ ಆನ್ಸರ್ ಮಾಡ್ತಾರೋ ಸೊ ಅವರನ್ನು ನಾನು ಆ, ಚೀಟಿ ಹಾಕಿ ತೆಗಿತೇನೆ. ಸೊ ಅದ್ರಲ್ಲಿ ಯಾರು ಸೆಲೆಕ್ಟ್ ಆಗ್ತಾರೋ ಅವ್ರಿಗೆ ನಾನು ಗಿಫ್ಟ್ ಕಳಿಸಿ ಕೊಡ್ತೇನೆ. ಓಕೆ, ಸೊ ಸೊ ಕೆಲವರು ಹೇಳಿದ್ರಿ ಲಾಸ್ಟ್ ಟೈಮ್ ಹೆಸರು ಮಿಸ್ ಆಗಿತ್ತು ಅಂತ. ಸೊ ಅವರ ನಾನು ರಿಪೀಟ್ ಹೆಸರು ಹಾಕ್ತೇನೆ. ಸೊ ಈ ಸಲ ಕೂಡ comment ಮಾಡಿ, ನಾನು ನಿಮ್ಮದು ರಿಪೀಟ್ ಹೆಸರು ಹಾಕ್ತೇನೆ. ಎರಡು, ಒಬ್ರಿಗೆ ಎರಡು ಸಲ, ಒಬ್ಬರಿಗೆ ಮೂರು ಸಲ. ಶ್ರುತಿ ಮತ್ತು ಚಶ್ಮಿತಾ ಅವರ ಹೆಸರು ಮಿಸ್ ಆಗಿದೆ ಅಂತ ಹೇಳಿದ್ರಿ. ಸೊ ಎರಡು ಸಲ ಮೂರು ಸಲ ನಿಮ್ಮದು ಚೀಟಿ ಹಾಕ್ತೇನೆ. ಎಸ್, ನೋಡುವ ಯಾರು ಸೆಲೆಕ್ಟ್ ಆಗ್ತಾರೆ ಅಂತ. ಮತ್ತೆ ಆ, ನನಗೆ ಮೆಸೇಜ್ ಮಾಡಿ ಹೇಳಬೇಡಿ ಆಯ್ತಾ, ತುಂಬ ಜನ ಮೆಸೇಜ್ ಹಾಕಿ ಆ, ಹೇಳ್ತೀರಿ. ಸೊ ಕಮೆಂಟಲ್ಲೇ ಆನ್ಸರ್ ಮಾಡಬೇಕು. ಮತ್ತೆ ನಾನು ವಿನ್ನರ್ ಯಾರು ಅಂತ ಹೇಳ್ತೇನೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ವಿನ್ನರ್ ಯಾರು ಅಂತ ಹೇಳ್ತೇನೆ. ವಿನ್ನರ್ ಯಾರು ಅಂತ ಹೇಳುವಾಗ ಆ, ಅವರು ನನಗೆ ಮತ್ತೆ ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಇರುತ್ತೆ ಅಲ್ವಾ, ಸೊ ಅದನ್ನು ನನಗೆ ಅದರಲ್ಲಿ ನೀವು Instagram ಬಂದು ಮೆಸೇಜ್ ಮಾಡಿದ್ರೆ ಆಯಿತು. ಸೊ ನೋಡುವ ಈ ಸಲದ ಗಿಫ್ಟ್ ಯಾರಿಗೆ ಹೋಗ್ತದೆ ಅಂತ ಹೇಳಿ. ಸೊ ಬೇಗ ಬೇಗ ಆನ್ಸರ್ ಮಾಡಿ. ಎಸ್, ಕ್ವೆಶನ್ ಇನ್ನೊಮ್ಮೆ ಹೇಳ್ತೇನೆ. ಸೊ ಶಿವನ ವಿಗ್ರಹಕ್ಕೆ ಅಂದ್ರೆ ವಿಗ್ರಹ ತಯಾರಿಸಬೇಕಾದ್ರೆ ಎಷ್ಟು ಗೋಣಿ ಸಿಮೆಂಟ್ ಅನ್ನ ಹಾಕಲಾಗಿದೆ? ಓಕೆ, ಎಸ್, ಇವತ್ತಿನ ವ್ಲಾಗ್ ಇಷ್ಟೇ. ಸೊ ನೆಕ್ಸ್ಟ್ ಇವತ್ತೇ ಇನ್ನೊಂದು ವ್ಲಾಗ್ ಸ್ಟಾರ್ಟ್ ಮಾಡ್ತೇನೆ. ಸೊ ನಾಳಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್. ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, comment ಮಾಡಿ. ಇನ್ನು ಕೂಡ subscribe ಮಾಡಿಲ್ಲ ಅಂದ್ರೆ subscribe ಮಾಡಿ. ಬಾಯ್.